ಆಗಸ್ಟ್ ಇಪ್ಪತ್ತೆರಡು, ಮೋಕ್ಷದ ರಾಣಿ ಪೂಜ್ಯ ಕನ್ಯಾ ಮರಿಯ ಈ ಸ್ಮರಣೆಯನ್ನು ಇಂದು ಧರ್ಮಸಭೆ ಮಾಡುತ್ತದೆ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಸದ್ದುಕಾಯರನ್ನು ಸದ್ದೆತ್ತದಂತೆ ಮಾಡಿದರೆಂಬ ಸಮಾಚಾರ ಫರಿಸಾಯರಿಗೆ ಮುಟ್ಟಿತು. ಅವರು ಒಟ್ಟಾಗಿ ಸ್ವಾಮಿಯ ಬಳಿಗೆ ಬಂದರು. ಅವರಲ್ಲಿ ಒಬ್ಬ ಧರ್ಮೋಪದೇಶಕನು ಯೇಸುವನ್ನು ಪರೀಕ್ಷಿಸುವ ಸಲುವಾಗಿ ಹೀಗೆಂದು ಪ್ರಶ್ನಿಸಿದನು, ಬೋಧಕರೇ, ಧರ್ಮಶಾಸ್ತ್ರದಲ್ಲಿ ಪ್ರಮುಖವಾದ ಆಜ್ಞೆ ಯಾವುದು? ಅದಕ್ಕೆ ಪ್ರತ್ಯುತ್ತರವಾಗಿ ಯೇಸು, ನಿನ್ನ ಸರ್ವೇಶ್ವರನಾದ ದೇವರನ್ನು ನಿನ್ನ ಪೂರ್ಣ ಹೃದಯದಿಂದಲೂ ನಿನ್ನ ಪೂರ್ಣ ಆತ್ಮದಿಂದಲೂ ನಿನ್ನ ಪೂರ್ಣ ಮನಸ್ಸಿನಿಂದಲೂ ಪ್ರೀತಿಸು. ಇದೇ ಪ್ರಮುಖ ಮತ್ತು ಪ್ರಥಮ ಆಜ್ಞೆ. ಇದಕ್ಕೆ ಸರಿ ಹೊಂದುವ ಎರಡನೇ ಆಜ್ಞೆ ಯಾವುದೆಂದರೆ, ನಿನ್ನನ್ನು ನೀನೇ ಪ್ರೀತಿಸಿಕೊಳ್ಳುವಂತೆ ನಿನ್ನ ನೆರೆಯವನನ್ನು ಪ್ರೀತಿಸು. ಸಮಸ್ತ ಧರ್ಮಶಾಸ್ತ್ರಕ್ಕೂ ಪ್ರವಾದಿಗಳ ಪ್ರವಚನಕ್ಕೂ ಈ ಎರಡು ಆಜ್ಞೆಗಳೇ ಆಧಾರ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ತಾಯಿ ಮರಿಯಮ್ಮ ಇಹಪರಗಳ ರಾಣಿ. ಈ ಹಬ್ಬವನ್ನು ಆಕೆಯ ಸ್ವರ್ಗ ಸ್ವೀಕಾರ ಮಹೋತ್ಸವದ ಒಂದು ವಾರದ ನಂತರ ಆಚರಿಸುತ್ತೇವೆ. ಕಳೆದ ವಾರ ಮಾತೆ ಮರಿಯ ಸ್ವರ್ಗಕ್ಕೆ ಸ್ವೀಕೃತಳಾದರು ಎಂಬುದನ್ನು ನಾವು ಧ್ಯಾನಿಸಿದ್ದೇವೆ. ಇದರ ಒಂದು ವಾರದ ನಂತರ ಆಕೆ ಇಹಪರಗಳ ರಾಣಿ ಎಂದು ಘೋಷಿಸಲ್ಪಟ್ಟಳು ಎಂಬುದನ್ನು ಧ್ಯಾನಿಸುತ್ತಾ ಈ ಹಬ್ಬವನ್ನು ಆಚರಿಸುತ್ತೇವೆ. ನಾಲ್ಕನೆಯ ಶತಮಾನದಲ್ಲಿಯೇ ಸಂತ ಎಫ್ರೇಮ್ರವರು ತಾಯಿ ಮರಿಯಳನ್ನು ರಾಣಿ ಎಂದು ಕರೆದದ್ದು ಚರಿತ್ರೆಯಲ್ಲಿ ನಮಗೆ ಓದಲು ಸಿಗುತ್ತದೆ. ನಂತರ ಅನೇಕ ಧರ್ಮಬೋಧಕರು, ವಿದ್ವಾಂಸರು, ಧರ್ಮ ಪಂಡಿತರು ಮಾತೆ ಮರಿಯಳನ್ನು ರಾಣಿ ಎಂದು ಕರೆದು ಆಕೆಯನ್ನು ಗೌರವಿಸಿರುವುದು ಚರಿತ್ರೆಯ ಪುಟಗಳಲ್ಲಿ ಓದಲು ಸಿಗುತ್ತದೆ. ಈ ನಿಟ್ಟಿನಲ್ಲಿ ಅನೇಕ ಗೀತೆಗಳನ್ನು ನಾವು ಆಲಿಸಿದ್ದೇವೆ, ನಾವು ಆಗಾಗ ಹಾಡುತ್ತಲೇ ಇರುತ್ತೇವೆ. ಹೀಗೆ ನಾವು ಮಾತೆ ಮರಿಯಳಿಗೆ ರಾಣಿ ಎಂಬ ಪಟ್ಟವನ್ನು ನೀಡುತ್ತಾ ಗೌರವಿಸುತ್ತೇವೆ. ಸಾವಿರದ ಒಂಬತ್ ಒಂಬೈನೂರ ಐವತ್ನಾಲ್ಕರಲ್ಲಿ ಅಂದಿನ ವಿಶ್ವಗುರುಗಳಾಗಿದ್ದ ಹನ್ನೆರಡನೆಯ ಭಕ್ತಿನಾಥರು ಮರಿಯ ಇಹಪರಗಳ ರಾಣಿ ಎಂಬ ಈ ಹಬ್ಬಕ್ಕೆ ಚಾಲನೆ ನೀಡುತ್ತಾ ತಾಯಿ ಮರಿಯಳು ಇಹಪರಗಳ ರಾಣಿ, ಈ ಪಟ್ಟಕ್ಕೆ ಆಕೆ ಅರ್ಹಳು ಎನ್ನುತ್ತಾರೆ. ಸಂತ ಬರ್ನಾರ್ಡರು ಧರ್ಮಸಭೆ ಮರಿಯಳನ್ನು ರಾಣಿ ಎಂದು ಏಕೆ ಕರೆಯುತ್ತದೆ ಎಂದು ಪ್ರಶ್ನಿಸುತ್ತಾ ಅದಕ್ಕೆ ಸದುತ್ತರವನ್ನು ಅವರೇ ಹೀಗೆ ನೀಡುತ್ತಾರೆ. ನಿತ್ಯ ವಾಕ್ಯಕ್ಕೆ ತಾಯಿಯಾಗುವ ಸಮ್ಮತಿಯನ್ನು ಬಹಿರಂಗಪಡಿಸಿದ ಆ ಕ್ಷಣದಿಂದಲೇ ಮರಿಯಳು ವಿಶ್ವದ ಹಾಗೂ ಸಕಲ ಸೃಷ್ಟಿಯ ರಾಣಿಯಾದರು. ಆದುದರಿಂದ ಆಕೆಯ ಮಗನಾದ ಯೇಸುಕ್ರಿಸ್ತರ ಸರ್ವ ಮಹಿಮೆ ತಾಯಿ ಮರಿಯಳಿಗೂ ಸಲ್ಲುವುದರಿಂದ ಆಕೆ ಇಹಪರ ಲೋಕಗಳ ರಾಣಿಯಾಗಿರುವಳು.
ಈ ಹಬ್ಬವನ್ನು ಆಚರಿಸುವಾಗ ನಾವು ಮಾತೆ ಮರಿಯಳ ಆ ರಕ್ಷಣೆಗೆ ಒಳಪಡೋಣ. ಆಕೆಯ ಆಸರೆಯಲ್ಲಿ, ಅಕ್ಕರೆಯಲ್ಲಿ, ಅಪ್ಪುಗೆಯಲ್ಲಿ ಬೆಳೆಯುತ್ತಾ ನಾವು ಸ್ವರ್ಗಕ್ಕೆ ಬಾಧ್ಯಸ್ಥರಾಗುವಂತಹ ಪ್ರಯತ್ನವನ್ನು ಮಾಡುವುದು ಈ ಹಬ್ಬದ ಹಿಂದಿನ ಸಾರ. ಇದಕ್ಕೆ ಅನುಗುಣವಾಗಿ ಇಂದಿನ ವಾಚನಗಳು ಅದನ್ನೇ ನಮಗೆ ಕಲಿಸುತ್ತವೆ. ನಾವು ಮಾಡಬೇಕಾದಂತಹ ಎರಡು ಶ್ರೇಷ್ಠ ಕೃತ್ಯಗಳು ದೇವರನ್ನ ಪೂರ್ಣ ಮನಸ್ಸಿನಿಂದ ಪ್ರೀತಿಸುವಂಥದ್ದು, ನಾವು ನಮ್ಮನ್ನೇ ಪ್ರೀತಿಸುವ ಹಾಗೆ ಇತರರನ್ನು ಪ್ರೀತಿಸುವಂಥದ್ದು. ಮಾತೆ ಮರಿಯ ಸ್ವರ್ಗದ ರಾಣಿ, ಇಹಪರಗಳ ರಾಣಿ. ಆಕೆ ಸ್ವರ್ಗವನ್ನು ಪ್ರವೇಶಿಸಲು ಸಾಧ್ಯವಾದುದು ದೇವರನ್ನ ಅತೀವವಾಗಿ ಪ್ರೀತಿಸಿದ್ದರಿಂದ, ಪರರನ್ನು ಅತಿಶಯವಾಗಿ ಪ್ರೀತಿಸಿದ್ದರಿಂದ. ಈ ಎರಡೇ ಆಜ್ಞೆಗಳು ಪ್ರಭು ಯೇಸು ಕ್ರಿಸ್ತರು ನಮಗೆ ನೀಡುವಂತಹ ಶ್ರೇಷ್ಠವಾದ ಆಜ್ಞೆಗಳು. ಸ್ವರ್ಗ ಸ್ವರ್ಗವನ್ನು ಪ್ರವೇಶಿಸುವಂತಹ ಉದ್ದೇಶ ನನ್ನಲ್ಲಿದ್ದರೆ ನನ್ನ ಮುಂದಿರುವಂತಹ ಆಜ್ಞೆ ದೇವರನ್ನ ಪ್ರೀತಿಸುವಂಥದ್ದು, ಪರರನ್ನ ಪ್ರೀತಿಸುವಂಥದ್ದು. ನಾವೆಲ್ಲ ದೇವರಿಂದ ಬಂದವರು, ದೇವರಲ್ಲಿಗೆ ಮರಳಲೇಬೇಕು. ದೇವರು ನಮ್ಮನ್ನು ಪ್ರೀತಿಯಿಂದ ಸೃಷ್ಟಿಸಿದ್ದಾರೆ, ಪ್ರೀತಿಯಿಂದ ಧರೆಗೆ ಕಳಿಸಿಕೊಟ್ಟಿದ್ದಾರೆ. ಅದೇ ಪ್ರೀತಿಯಿಂದ ನಾವು ಮತ್ತೆ ಸ್ವರ್ಗವನ್ನು ಪ್ರವೇಶಿಸಬಹುದು. ಪ್ರೀತಿಸುವಂತಹ ಶಕ್ತಿಗಾಗಿ ಮಾತೆ ಮರಿಯಳಲ್ಲಿ ನಾವು ಪ್ರಾರ್ಥಿಸೋಣ. ಆಕೆಯ ಅಕ್ಕರೆಯಲ್ಲಿ, ವಾತ್ಸಲ್ಯದಲ್ಲಿ ಬೆಳೆಯುವಂತಹ ಆ ಸೌಭಾಗ್ಯವನ್ನು ನಾವೆಲ್ಲ ಪಡೆದಿರುವಾಗ ಆಕೆಯಂತೆ ನಾವು ಸಹ ಸ್ವರ್ಗವನ್ನು ಪ್ರವೇಶಿಸುವಂತಹ ಸೌಭಾಗ್ಯವನ್ನು ಪಡೆಯುವಂತಾಗಲಿ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.